ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ನಾನು ಇವತ್ತಿನ ಪ್ರಮುಖವಾದ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ನಿಮ್ಮ ವಿರುದ್ಧ ಕೆಳ ನ್ಯಾಯಾಲಯದಲ್ಲಿ ಏನಾದರೂ ಒಂದು ಜಡ್ಜ್ಮೆಂಟ್ ಆದರೆ ಏನು ಮಾಡಬೇಕು, ಮುಂದೆ ಒಂದು ಅಪೀಲನ್ನು ಹಾಕಬೇಕು, ಅಪೀಲನ್ನು ಹಾಕಬೇಕು ಅಂದರೆ ಏನು ಮಾಡಬೇಕು, ಎಷ್ಟು ದಿನಗಳ ಒಳಗಾಗಿ ಒಂದು ಅಪೀಲನ್ನು ಹಾಕಬೇಕು, ಲಿಮಿಟೇಷನ್ ಪೀರಿಯಡ್ ಏನಿದೆ ಒಂದು ಅಪೀಲನ್ನು ಸಲ್ಲಿಸೋಕ್ಕೆ, ಯಾವ ಯಾವ ರೀತಿಯಾದ ಒಂದು ಅಪೀಲ್ಗಳಿದೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಸಿವಿಲ್ ಸೂಟನ್ನು ಫೈಲ್ ಮಾಡ್ತಾರೆ ಅಂದರೆ ಒಂದು ಕೆಳ ಹಂತದ ನ್ಯಾಯಾಲಯದಲ್ಲಿ ಒಂದು ಅಸಲು ದಾವೆಯನ್ನು ಸಲ್ಲಿಸಿರ್ತಾರೆ ಅಂತ ಹೇಳ್ಬೋದು. ಸಿವಿಲ್ ಸೂಟನ್ನು ಹಾಕಿರ್ತಾರೆ, OA ಸೂಟನ್ನು ಹಾಕಿರ್ತಾರೆ ಅಂತ ಹೇಳ್ಬೋದು. ಒಂದು ವೇಳೆ ಆ OA ಸೂಟಲ್ಲಿ ನಿಮ್ಮ ವಿರುದ್ಧ ಏನಾದ್ರು ಒಂದು ಜಜ್ಮೆಂಟ್ ಆಯಿತು ಅಂತ ಅಂದ್ಕೊಳ್ಳಿ, ಡಿಕ್ಲರೇಷನ್ ಸೂಟ್ ಹಾಕಿರ್ಬೋದು, ಇಂಜೆಕ್ಷನ್ ಸೂಟ್ ಹಾಕಿರ್ಬೋದು, ಅಥವಾ ಇನ್ನಿತರೆ ಬೇರೆ ಬೇರೆ ರೀತಿಯಾದ ಒಂದು ಕೇಸ್ಗಳನ್ನು ಹಾಕಿರ್ಬೋದು. ಆ ಕೇಸ್ಗಳನ್ನು ಹಾಕಿದಂಥ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ಏನಾದ್ರು ಒಂದು ಆದೇಶ ಆದರೆ, ಒಂದು ಲೋಯರ್ ಕೋರ್ಟಲ್ಲಿ ಆದೇಶ ಆದರೆ, ನೀವು ನಂತರದಲ್ಲಿ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು RA ಹಾಕಬೇಕಾಗತ್ತೆ, ರೆಗ್ಯುಲರ್ ಅಪೀಲನ್ನು ಹಾಕಬೇಕಾಗತ್ತೆ. ರೆಗ್ಯುಲರ್ ಅಪೀಲನ್ನು ಹಾಕ್ಬೇಕಾದ್ರೆ ಯಾವಾಗ ಹಾಕ್ಬೋದು, ಎಷ್ಟು ದಿನಕ್ಕೆ ಹಾಕ್ಬೋದು, ನಿಮಗೆ ಏನಾದ್ರು ಒಂದು ಟೈಮ್ ಲಿಮಿಟ್ ಇದೆಯಾ ಅದನ್ನು ಹಾಕೋಕೆ ಅಂದರೆ ಖಂಡಿತವಾಗಿಯೂ ಒಂದು ಟೈಮ್ ಲಿಮಿಟ್ ಇದೆ ಅಂತಲೇ ಹೇಳ್ಬೋದು. ಒಂದು ರೆಗ್ಯುಲರ್ ಅಪೀಲನ್ನು ಫೈಲ್ ಮಾಡಬೇಕು ಅನ್ನೋದಾದರೆ ನಿಮಗೆ 90 ಡೇಸ್, 90 ದಿನಗಳ ಕಾಲಾವಕಾಶ ಇರುತ್ತೆ ಅಂತಲೇ ಹೇಳ್ಬೋದು. 90 ದಿನಗಳ ಕಾಲಾವಕಾಶ ಒಳಗಾಗಿ ನೀವು ಒಂದು ರೆಗ್ಯುಲರ್ ಅಪೀಲನ್ನು ಹಾಕಬೇಕಾಗತ್ತೆ. ರೆಗ್ಯುಲರ್ ಅಪೀಲನ್ನು ಎಲ್ಲಿ ಹಾಕಬೇಕು ಅಂತ ಹೇಳಿದ್ರೆ, ಒಂದು ವೇಳೆ ಒಂದು JMFC ಕೋರ್ಟಲ್ಲಿ ಒಂದು ಆದೇಶ ಆಗಿದ್ದರೆ ಸೀನಿಯರ್ ಡಿವಿಷನಲ್ಲಿ ಹಾಕಬೇಕಾಗತ್ತೆ. ಜೂನಿಯರ್ ಡಿವಿಷನಲ್ಲಿ ಒಂದು ಆದೇಶ ಆಗಿದ್ರೆ ಸೀನಿಯರ್ ಡಿವಿಷನಲ್ಲಿ ಒಂದು ರೆಗ್ಯುಲರ್ ಅಪೀಲನ್ನು ಫೈಲ್ ಮಾಡಬೇಕಾಗತ್ತೆ. ಒಂದು ವೇಳೆ ಸೀನಿಯರ್ ಡಿವಿಷನಲ್ಲಿ ಒಂದು ಕೇಸನ್ನು ನಡೆದು, ಯಾಕೆಂದರೆ ಒಂದು ಏನು ಪ್ರಾಪರ್ಟಿ ವ್ಯಾಲ್ಯೂ ಏನಿದೆ ಅದ್ರ ಮೇಲೆ ಒಂದು ಕೇಸು ಯಾವ ನ್ಯಾಯಾಲಯದಲ್ಲಿ ಕೇಸನ್ನು ನಡೆಸಬೇಕಾಗತ್ತೆ ಅಂತೇಳಿ ಕೋರ್ಟ್ ಅಲಾಟ್ಮೆಂಟ್ ಆಗುತ್ತೆ. ಆ ಅಲಾಟ್ಮೆಂಟ್ ಪ್ರಕಾರವಾಗಿ ಏನಾದ್ರು ಒಂದು ಸೀನಿಯರ್ ಡಿವಿಷನಲ್ಲಿ ಒಂದು ಕೇಸನ್ನು ನಡೆಸಿದಂಥ ಸಂದರ್ಭದಲ್ಲಿ ಒಂದು ವೇಳೆ ನೀವು ಆ ಆದೇಶದ ವಿರುದ್ಧವಾಗಿ ಒಂದು ಅಪೀಲನ್ನು ಸಲ್ಲಿಸಬೇಕು ಅಂತ ಹೇಳಿದ್ರೆ ನೀವು ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಒಂದು ಅಪೀಲನ್ನು ಸಲ್ಲಿಸಬೇಕಾಗತ್ತೆ, RA regular ಅಪೀಲನ್ನು ಸಲ್ಲಿಸಬೇಕಾಗತ್ತೆ. ಹಾಗಾಗಿ ಆ ರೆಗ್ಯುಲರ್ ಅಪೀಲನ್ನು ಸಲ್ಲಿಸಬೇಕು ಅಂತ ಹೇಳಿದ್ರೆ ನೀವು 90 ದಿನಗಳ ಒಳಗಾಗಿ ಒಂದು ಅಪೀಲನ್ನು ಸಲ್ಲಿಸಬೇಕಾಗತ್ತೆ. ಏನು ಒಂದು ಕೆಳ ನ್ಯಾಯಾಲಯದ ಒಂದು ಜಡ್ಜ್ಮೆಂಟನ್ನು ಚಾಲೆಂಜ್ ಮಾಡ್ತಾ ಇದ್ದೀರಾ ನೀವು, ಆ ಚಾಲೆಂಜ್ ಮಾಡಬೇಕು ಅಂತ ಅನ್ನೋದಾದರೆ ಒಂದು ಜಡ್ಜ್ಮೆಂಟ್ ಆದ ದಿನಾಂಕದಿಂದ 90 ದಿನಾಂಕದ ಒಳಗಾಗಿ ಒಂದು ಅಪೀಲನ್ನು ಸಲ್ಲಿಸಬೇಕಾಗತ್ತೆ. ಒಂದು ವೇಳೆ ರೆಗ್ಯುಲರ್ ಸೆಕೆಂಡ್ ಅಪೀಲ್ ಹಾಕಬೇಕು ಅಂದ್ಕೊಳ್ಳಿ, RSA ಅಂತ ಹೇಳ್ತೀವಿ ನಾವು, ರೆಗ್ಯುಲರ್ ಸೆಕೆಂಡ್ ಅಪೀಲನ್ನು ಹೈಕೋರ್ಟ್ಗೆ ಸಲ್ಲಿಸಬೇಕು ಅನ್ನೋದಾದರೆ ಅಂಥ ಸಂದರ್ಭದಲ್ಲಿ ಸಹ ನೀವು ಒಂದು RA ಒಂದು ಆರ್ಡರ್ ಆಗಿರುತ್ತೆ ನೋಡಿ. ಈಗ RAಲ್ಲಿ ಏನು ಸಿವಿಲ್ ಒರಿಜಿನಲ್ ಸೂಟಲ್ಲೇ ಒಂದು ನಿಮ್ಮ ವಿರುದ್ಧ ಆದೇಶ ಆಗಿರುತ್ತೆ, ನಂತರ ನೀವು RA ಹಾಕೋತೀರಾ, RAದಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಒಂದು ನಿಮ್ಮ ವಿರುದ್ಧ ಅಲ್ಲೂ ಸಹ ಒಂದು ಆದೇಶ ಆಗ್ತು ಅಂತ ಹೇಳಿದ್ರೆ ಅಲ್ಲಿಂದ ನೀವು RSA file ಮಾಡ್ಕೋತೀರಾ.
ರೆಗ್ಯುಲರ್ ಸೆಕೆಂಡ್ ಅಪೀಲ್ ಅಂತ ಹೇಳ್ಬೋದು. ಆ RSAನ ಫೈಲ್ ಮಾಡ್ಕೊಳ್ಬೇಕಾದ್ರೆ RSAಲ್ಲೂ ಸಹ ನೀವು 90 ಡೇಸ್ ಕಾಲಾವಕಾಶ ಇರುತ್ತೆ ಒಂದು ಅಪೀಲನ್ನು ಫೈಲ್ ಮಾಡೋಕ್ಕೆ. 90 ಡೇಸ್ ಕಾಲಾವಕಾಶದ ಒಳಗಾಗಿ ಒಂದು ಅಪೀಲನ್ನು ಸಲ್ಲಿಸಬೇಕಾಗತ್ತೆ ಹೈಕೋರ್ಟಿಗೆ. ಹೈಕೋರ್ಟಿಗೆ ಅಪೀಲ್ನ ಸಲ್ಲಿಸಬೇಕು ಅಂತ ಹೇಳಿದ್ರೆ 90 ದಿನಗಳ ಕಾಲಾವಧಿಯ ಒಳಗಾಗಿ ಒಂದು ಅಪೀಲ್ನ ಸಲ್ಲಿಸಬೇಕು ಸ್ನೇಹಿತರೆ. ಒಂದು ವೇಳೆ ಲೋಯರ್ ಕೋರ್ಟಲ್ಲಿ ಯಾವುದೋ ಒಂದು ಅಪ್ಲಿಕೇಶನ್ನ ಸಲ್ಲಿಸಿರ್ತಾರೆ. ಒಂದು ಅಪ್ಲಿಕೇಶನ್ನ ಸಲ್ಲಿಸಿದಾಗ ಅಪ್ಲಿಕೇಶನ್ ನಿಮ್ಮ ವಿರುದ್ಧ ಆದೇಶ ಆಗಿರುತ್ತೆ ಅಂತಲೇ ಹೇಳ್ಬೋದು. ಎಕ್ಸಾಂಪಲ್ ಹೇಳ್ತೀನಿ ಅಂತ ಹೇಳಿದ್ರೆ ಆರ್ಡರ್ 39 ರೂಲ್ 1 and 2 ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ನಿಮ್ಮ ವಿರುದ್ಧ ಯಾವುದೋ ಒಂದು ಪ್ರಾಪರ್ಟಿಯ ವಿರುದ್ಧ ಒಂದು ಸ್ಟೇಯನ್ನು ಕೇಳಿ, ಅಥವಾ ಒಂದು ಮನೆಯನ್ನು ಕಟ್ತಾ ಇದ್ರೆ ಮನೆಯನ್ನು ಕಟ್ಟಬೇಡಿ ನಿಲ್ಲಿಸಿ ಅಂತ ಹೇಳಿ ಒಂದು ಆದೇಶನ ತಗೊಂಡಿರ್ತಾರೆ ಎಲ್ಲಿ ಲೋಯರ್ ಕೋರ್ಟಲ್ಲಿ. ಆ ಆದೇಶನ ಚಾಲೆಂಜ್ ಮಾಡಬೇಕು ಅನ್ನೋದಾದರೆ ನೀವು MA ಹಾಕಬೇಕಾಗತ್ತೆ. MA ಅಂದರೆ ಮಿಸಿಲಿನಿಯಸ್ ಅಪೀಲ್ ಅಂತ ಹೇಳ್ಬೋದು. ಮಿಸಿಲಿನಿಯಸ್ ಅಪೀಲನ್ನು ಹಾಕಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಅಪೀಲ್ ಹಾಕೋಕ್ಕೂ ಸಹ ನಿಮಗೆ ಇಂದಿಷ್ಟು ಟೈಮ್ ಲಿಮಿಟ್ ಅಂತ ಇರುತ್ತೆ. ಆ ಟೈಮ್ ಲಿಮಿಟ್ ಒಳಗಾಗಿಯೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ ಅಪಿಲೆಂಟ್ ಕೋರ್ಟಿಗೆ. ಅಪಿಲೆಂಟ್ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಎಷ್ಟು ದಿನಗಳ ಒಳಗಾಗಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ 60 ಡೇಸ್. ಏನು ಒಂದು ಆದೇಶ ಅರ್ಜಿ ಒಂದು ಅಪ್ಲಿಕೇಶನ್ ಮೇಲೆ ಒಂದು ಆದೇಶ ಆಗಿರುತ್ತೆ. ಅಪ್ಲಿಕೇಶನ್ ಮೇಲೆ ಆದೇಶ ಆದ 60 ದಿನಗಳ ಒಳಗಾಗಿ ನೀವು RAವನ್ನು ರೆಗ್ಯುಲರ್ ಯಾವುದು MA miscellaneous ಅಪೀಲನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಒಂದು ವೇಳೆ ವಿತಿನ್ ಟೈಮಲ್ಲಿ ನೀವು ಒಂದು ಮಿಸಿಲಿನಿಯಸ್ ಅಪೀಲ್ನ ಸಲ್ಲಿಸೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಸೆಕ್ಷನ್ 5 ಆಫ್ ಲಿಮಿಟೇಷನ್ ಆ್ಯಕ್ಟ್ ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಸೆಕ್ಷನ್ 5 ಆಫ್ ಲಿಮಿಟೇಷನ್ ಆ್ಯಕ್ಟಲ್ಲಿ ಏನು ಹೇಳುತ್ತೆ ಅಂತ ಹೇಳಿ ಸ್ನೇಹಿತರೆ, ಏನಾದ್ರು ಒಂದು ಕಾಲ ವಿಳಂಬ ಆದರೆ ಅದನ್ನು ಮನ್ನಣೆ ಮಾಡಿ ಅಂತ ಹೇಳುತ್ತೆ ಸ್ನೇಹಿತರೆ. ಆದರೆ ಸರಿಯಾದ ರೀತಿಯಾದ ಒಂದು ವಿಳಂಬಕ್ಕೆ ಸಕಾರಣವನ್ನು ತಿಳಿಸ್ಬೇಕಾಗತ್ತೆ. ಯಾವುದೇ ಕಾರಣ ಇಲ್ಲದೆ ನೀವು ನೆಗ್ಲೆಕ್ಟ್ ಮಾಡಿಕೊಂಡು ಒಂದು ಅರ್ಜಿನ ಸಲ್ಲಿಸ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ಏನೋ ನಿಮಗೆ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ಏನೋ ನಿಮಗೆ ಇನ್ ಟೈಮಲ್ಲಿ ಒಂದು ಕೇಸನ್ನು ಫೈಲ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಅದನ್ನು ತಿಳಿಸ್ಬೇಕಾಗತ್ತೆ. ಒಂದು ವೇಳೆ ನೀವು ಯಾವುದೋ ಒಂದು ಬೇರೆ ಊರಿಗೆ ಹೋಗಿರ್ತೀರಾ, ಯಾವುದೋ ಕೆಲಸದ ನಿಮಿತ್ತ ನೀವು ಸರಿಯಾದ ಸಂದರ್ಭಕ್ಕೆ ಸರಿಯಾದ ಸಮಯಕ್ಕೆ ನೀವು ಬರೋಕ್ಕಾಗಿರಲಿಲ್ಲ, ಹಾಗಾಗಿ ಆ ಸಮಯ ಸಂದರ್ಭಕ್ಕೆ ಬರೋಕ್ಕಾಗಲಿಲ್ಲ, ಆದ್ದರಿಂದ ನಾನು ಲೇಟಾಗಿ ಒಂದು ಅರ್ಜಿನ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಬೇಕಾಗುತ್ತೆ. ಒಂದು ವೇಳೆ ನಿಮಗೆ ಲೋಯರ್ ಕೋರ್ಟ್ ಜಡ್ಮೆಂಟ್ ಕಾಪಿ ಸರಿಯಾದ ಸಮಯಕ್ಕೆ ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ಅದನ್ನು ಸಹ ನಿಮ್ಮ ಅಪ್ಲಿಕೇಶನಲ್ಲಿ ಹೇಳಬೇಕಾಗತ್ತೆ. ನಿಮ್ಮ ಅಪ್ಲಿಕೇಶನಲ್ಲಿ ಸರಿಯಾಗಿ ನೀವು ನಿಮ್ಮ ಸಕಾರಣವನ್ನು ಸಲ್ಲಿಸಿದ್ದೇ ಆದರೆ ನಿಮಗೆ ಒಂದು ಆದೇಶನ ಮಾಡ್ಬೋದು, ಅಪ್ಲಿಕೇಶನ್ ಅಲೋ ಮಾಡ್ಬೋದು. ಒಂದು ವೇಳೆ ಸಕಾರಣ ಸಲ್ಲಿಸಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಅರ್ಜಿ ರಿಜೆಕ್ಟ್ ಆಗುತ್ತೆ, ಮತ್ತು ನೀವೇನು ಅಪೀಲ್ ಹಾಕಿರ್ತೀರಾ ಅಪೀಲು ಸಹ ರಿಜೆಕ್ಟ್ ಆಗುತ್ತೆ. ಹಾಗಾಗಿ ಒಂದು ಸೆಕ್ಷನ್ 5 ಆಫ್ ಲಿಮಿಟೇಷನ್ ಆ್ಯಕ್ಟ್ ಪ್ರಕಾರವಾಗಿ ಒಂದು ಅರ್ಜಿನ ಸಲ್ಲಿಸ್ತೀನಿ ಅಂತ ಹೇಳಿದ್ರೆ ಒಂದು ಸಕಾರಣ ಕೊಡಬೇಕು, ಮತ್ತು ಎಷ್ಟು ದಿನಗಳ ಕಾಲ ವಿಳಂಬ ಆಗಿದೆ, 10 ಡೇಸು, 30 ಡೇಸು, 90 ಡೇಸು, 100 ಡೇಸು ಹಾಕ್ಬೋದು. ಒಂದು ಸಕಾರಣ ಕೊಟ್ಟರೆ 100 ದಿನಗಳಿಗಿಂತ ಹೆಚ್ಚು ದಿನಗಳ ಕಾಲ ವಿಳಂಬವಾದರೂ ಸಹ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಹಾಗಾಗಿ ಒಂದು ಲಿಮಿಟೇಷನ್ ಆ್ಯಕ್ಟ್ ಪ್ರಕಾರವಾಗಿ ಒಂದು RA ಅಥವಾ RSAನ ಫೈಲ್ ಮಾಡಬೇಕು ಅಂದರೆ 90 ಡೇಸ್ ಟೈಮ್ ಇರುತ್ತೆ. ಒಂದು ವೇಳೆ ಮಿಸಿಲೇನಿಯಸ್ ಅಪೀಲನ್ನು ಫೈಲ್ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ 60 ಡೇಸ್ ಟೈಮ್ ಇರುತ್ತೆ ಸ್ನೇಹಿತರೆ. ಒಂದು ವೇಳೆ ಒಂದು ಲೋಯರ್ ಕೋರ್ಟಲ್ಲಿ ಒಂದು ಪ್ರಿಲಿಮಿನರಿ ಡಿಕ್ರಿ ಆಗಿರುತ್ತೆ, ಒಂದು ಜಡ್ಜ್ಮೆಂಟ್ ಆಗಿರುತ್ತೆ ಲೋಯರ್ ಕೋರ್ಟಲ್ಲಿ ಪ್ರಿಲಿಮಿನರಿ ಡಿಕ್ರಿ, ಅದನ್ನು ಫೈನಲ್ ಡಿಕ್ರಿಯಾಗಿ ತಗೋಬೇಕು ಅಂತಾದರೆ ಅದು ಫೈನಲ್ ಡಿಕ್ರಿ ನಿಮ್ಮ ಯಾರಿಗೆ, ಯಾವ ವ್ಯಕ್ತಿಗೆ, ಯಾವ ಪಕ್ಷಕಾರನಿಗೆ ಎಲ್ಲಿ ಆಸ್ತಿ ಒಂದು ಅಲಾಟ್ಮೆಂಟ್ ಮಾಡ್ಕೋಬೇಕು, ಯಾರಿಗೆ ಯಾರಿಗೆ ಯಾವ ಭಾಗ ಬರಬೇಕು ಅಂತೇಳಿ ಒಂದು ಫೈನಲ್ ಡಿಕ್ರಿ ತಗೋಬೇಕು ಅಂತ ಹೇಳಿದ್ರೆ FDP ಅಂತ ಒಂದು ಪಿಟಿಷನ್ನ ಫೈಲ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಫೈನಲ್ ಡಿಕ್ರಿ ಪ್ರೊಸೀಡಿಂಗ್ಸ್ FDPನ ಫೈಲ್ ಮಾಡಬೇಕಾಗತ್ತೆ. FDP file ಮಾಡೋದಕ್ಕೆ ಯಾವುದೇ ರೀತಿಯ ಒಂದು ಕಾಲ ಮಿತಿ ಇರೋದಿಲ್ಲ. ಹಾಗಾಗಿ ಏನು ಸಿವಿಲ್ ಸೂಟನ್ನು ಲೋಯರ್ ಕೋರ್ಟಲ್ಲಿ ಸಿವಿಲ್ ಸೂಟ್ ತೊಗೊಂಡಿರ್ತಾರೋ ಒಂದು ಡಿಕ್ರಿ ಆಗಿರುತ್ತೋ ಆ ಡಿಕ್ರಿಯ ಆಧಾರದ ಮೇಲೆ ಒಂದು FDPನ ಫೈಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಂತರದಲ್ಲಿ ಏನಾದ್ರು ಒಂದು ಸಿವಿಲ್ ಕೇಸಲ್ಲಿ ಮನಿ ರಿಕವರಿ ಸೂಟ್ ಆಗಿದ್ದರೆ ಯಾರೊಬ್ಬ ವ್ಯಕ್ತಿ ಒಂದು 5 ಲಕ್ಷ ಕೊಡಬೇಕಾಗಿರುತ್ತೆ. ಲೋಯರ್ ಏನು ಟ್ರಯಲ್ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ, 5 ಲಕ್ಷಕ್ಕೆ ಬಡ್ಡಿ ಸಮೇತ ಸೇರಿಸಿ ಒಂದು 6 ಲಕ್ಷ ರೂಪಾಯಿ ಯಾರು ಕೇಸ್ ಹಾಕಿರ್ತಾರೆ ಅವ್ರಿಗೆ ದುಡ್ಡು ಕೊಡುವಂತ ಅದು ಆದೇಶ ಆದಮೇಲೆ ನೀವು ಒಂದು ಎಕ್ಸಿಕ್ಯೂಷನ್ ಪಿಟಿಷನ್ನ ಫೈಲ್ ಮಾಡಬೇಕಾಗತ್ತೆ. ಎಕ್ಸಿಕ್ಯೂಷನ್ ಪಿಟಿಷನ್ ಫೈಲ್ ಮಾಡೋಕ್ಕೂ ಸಹ ಒಂದು ಲಿಮಿಟೇಷನ್ ಅಂತ ಇರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ಲೋಯರ್ ಕೋರ್ಟಲ್ಲಿ ಡಿಕ್ರಿ ಆದ ನಂತರದಲ್ಲಿ ಆ ಅಮೌಂಟನ್ನು ಮನಿ ರಿಕವರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಎಕ್ಸಿಕ್ಯೂಷನ್ ಪಿಟಿಷನ್ ಫೈಲ್ ಮಾಡಬೇಕು ಅನ್ನೋದಾದರೆ ನಿಮಗೆ 12 ವರ್ಷಗಳ ಕಾಲ ಕಾಲಾವಧಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ 12 ವರ್ಷಗಳ ಒಳಗಾಗಿ ನೀವು ಎಕ್ಸಿಕ್ಯೂಷನ್ ಪಿಟಿಷನ್ನ ಫೈಲ್ ಮಾಡಿಕೊಂಡು ನಿಮ್ಮ ಅಮೌಂಟನ್ನು ಏನಿದೆ ಅದನ್ನು ನೀವು ರಿಕವರಿ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಒಂದು ವೇಳೆ ಯಾವುದೋ ಒಂದು ಅಪ್ಲಿಕೇಶನ್ ಮೇಲೆ ಒಂದು ಸಿವಿಲ್ ರಿವಿಷನ್ ಪಿಟಿಷನ್ನ ಹೈಕೋರ್ಟ್ಗೆ ಫೈಲ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ, CRP ಅಂತ ಹೇಳ್ಬೋದು. ಹೈಕೋರ್ಟ್ಗೆ ಫೈಲ್ ಮಾಡ್ತೀರಾ ಅನ್ನೋದಾದರೆ ಆ ಸಿವಿಲ್ ರಿವಿಷನ್ ಪಿಟಿಷನ್ ಫೈಲ್ ಮಾಡಬೇಕು ಅನ್ನೋದಾದ್ರೂ ಸಹ ನಿಮಗೆ 60 ಡೇಸ್ ಟೈಮ್ ಇರುತ್ತೆ ಸ್ನೇಹಿತರೆ. 60 ದಿನಗಳ ಕಾಲ ಟೈಮ್ ಇರುತ್ತೆ. 60 ದಿನಗಳ ಒಳಗಾಗಿ ನೀವು ಹೈಕೋರ್ಟ್ಗೆ ಸಿವಿಲ್ ರಿವಿಷನ್ ಪಿಟಿಷನ್ನ ಫೈಲ್ ಮಾಡಿಕೊಂಡು ಈ ಥರ ಕೆಳ ನ್ಯಾಯಾಲಯದಲ್ಲಿ ನನಗೆ ಅನ್ಯಾಯ ಆಗಿದೆ, ಒಂದು ಆದೇಶ ಆಗಿದೆ, ಆ ಆದೇಶನ ಎತ್ತಿಡಿಬೇಕು ಅಂತ ಹೇಳಿ ಒಂದು ಅರ್ಜಿನ ಸಲ್ಲಿಸ್ಬೋದು. ಅದಕ್ಕೂ ಸಹ 60 ಡೇಸ್ ಟೈಮ್ ಇರುತ್ತೆ ಸಿವಿಲ್ ರಿವಿಷನ್ ಪಿಟಿಷನ್ ಫೈಲ್ ಮಾಡೋಕ್ಕೆ. ಇದಿಷ್ಟು ಒಂದು ಲೋಯರ್ ಕೋರ್ಟಲ್ಲಿ ಜಡ್ಜ್ಮೆಂಟ್ ಆದಮೇಲೆ ನೆಕ್ಸ್ಟು ಒಂದು ಅಪೀಲನ್ನು ಹಾಕಬೇಕು ಅನ್ನೋದಾದರೆ ಯಾವ ಯಾವ ಕೇಸುಗಳಿಗೆ ಯಾವ ಯಾವ ಒಂದು ಲಿಮಿಟೇಷನ್ ಇದೆ ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಹೀಗೆ ನನ್ನ Kannada legal awareness YouTube ಚಾನಲ್ನ ವೀಕ್ಷಣೆ ಮಾಡ್ತಾ ಇರಿ. ನಾನು ನಿರಂತರವಾಗಿ ಕಾನೂನಿನ ಬಗ್ಗೆ ಏನಾರೋ ಒಂದು ಅಪ್ಡೇಟ್ ಇದ್ದರೆ ಖಂಡಿತವಾಗ್ಲೂ ಅಪ್ಡೇಟ್ಸ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. Thank you.